ನಮಸ್ಕಾರ. ಜೈ ವೈರ್ಜಿ ನಾಯ್ಕ್, ಜೈ ಉಮಾಜಿ ರಾಜೆ, ಜೈ ಮಲ್ಹಾರ್. ನಾನು ಸಂತೋಷ್ ಕುಮಾರ್ ಕಾಳೆ, ಯುವಕ ಸಂಪರ್ಕ ಪ್ರಮುಖ, ಜೈ ಮಲ್ಹಾರ್ ಕ್ರಾಂತಿ ಸಂಘಟನಾ, ಮಹಾರಾಷ್ಟ್ರ ರಾಜ್ಯ. ಈ ಮಾಧ್ಯಮದ ಮೂಲಕ ರಾಮೋಶಿ, ಬೇಡರ್, ಬೇರಡ್, ವಾಲ್ಮೀಕಿ ಈ ಎಲ್ಲ ಸಮಾಜ ಬಾಂಧವರಿಗೆ ತಿಳಿಸುವುದೇನೆಂದರೆ, ಮಾನ್ಯ ಶ್ರೀ ಲೋಕನೇತೆ ದೌಲತ್ ನಾನಾ ಶಿತೋಳೆ, ರಾಷ್ಟ್ರೀಯ ಸಂಸ್ಥಾಪಕ ಅಧ್ಯಕ್ಷ, ಜಯಮಲ್ಹಾರ್ ಕ್ರಾಂತಿ ಸಂಘಟನಾ ಇವರ ನೇತೃತ್ವದಲ್ಲಿ ಎರಡು ನೂರ ಮೂವತ್ತ್ನಾಲ್ಕನೆಯ ಅದ್ಯಕ್ರಾಂತಿ ರಾಜ ಉಮಾಜಿ ನಾಯ್ಕ್ ಜಯಂತಿಯನ್ನು ಬಿವಡಿಯ ಗ್ರಾಮದಲ್ಲಿ ಆಚರಿಸಲಾಗಿದೆ. ಬರುವ ಏಳು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಅದ್ಯಕ್ರಾಂತಿ ರಾಜ ಉಮಾಜಿ ನಾಯ್ಕ್ ಜಯಂತಿ ಪುಣೆ ಜಿಲ್ಲೆಯ ಪುರಂದರ ತಾಲೂಕಿನ ಬಿವಡಿ ಗ್ರಾಮದಲ್ಲಿ ಈ ಜಯಂತಿಯನ್ನು ಆಚರಿಸಲಾಗಿದೆ. ಈ ಜಯಂತಿಯ ಆಚ ಸಮಾರಂಭಕ್ಕೆ ಮಹಾರಾಷ್ಟ್ರದ ಭಾರತೀಯ ಜನತಾ ಪಾರ್ಟಿಯ ಈಗಿನ ಮುಖ್ಯಮಂತ್ರಿಗಳಾದ ಮಾನ್ಯ ಶ್ರೀ ದೇವೇಂದ್ರ ಫಡ್ನವೀಸ್ ಸಾಹೇಬ್ ಇವರು ಬರ್ತಾ ಇದ್ದಾರೆ. ಹಾಗೆ ಬೇರರ್, ಬೇಡರ್, ರಾಮೋಶಿ, ವಾಲ್ಮೀಕಿ ಸಮಾಜದ ಕುಲಗುರುಗಳಾದಂಥ ಶ್ರೀ ಸದ್ಗುರು ಪ್ರಸನ್ನಾನಂದಜಿ ಮಹಾರಾಜ್ ಪುರಿ ಇವರು ಕೂಡ ಬರ್ತಾ ಇದ್ದಾರೆ. ಹಾಗೆ ಮಹಾರಾಷ್ಟ್ರ, ಕರ್ನಾಟಕ, ಗೋವಾ, ತಮಿಳುನಾಡು, ತೆಲಂಗಾಣ, ಆಂಧ್ರಪ್ರದೇಶ್ ಈ ಎಲ್ಲ ಸಮಾಜ ಬಾಂಧವರಿಗೆ ತಿಳಿಸುವುದೇನೆಂದರೆ, ತಾವು ಸಹಿತ ಕುಟುಂಬದ ಪರಿವಾರ ಸಹಿತ ಎಲ್ಲರೂ ಬಿವುಡಿ ಈ ಜಯಂತಿಗೆ ಬಂದು ತಾವೆಲ್ಲರೂ ಬರಬೇಕು ತಮ್ಮಲ್ಲಿ ವಿನಂತಿ ಮಾಡುತ್ತೇನೆ. ಜೈ ಮಲ್ಹಾರ್.